ನಮಸ್ಕಾರ ಗುರು, ನೀವು ನೋಡ್ತಿದ್ರ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಮತ್ತೊಂದು ಬೆಂಕಿ ನ್ಯೂಸ್ ಅಂತ ಹೇಳ್ಬೇಕು. ಯಾಕಂತಂದ್ರೆ nuwan thushara ಅವರು ಬೆಂಕಿಯಾಗಿ ಬೌಲಿಂಗ್ ಮಾಡಿದರೆ ಬಾಂಗ್ಲಾದೇಶ್ ವಿರುದ್ಧ ಅಂತ ಹೇಳಬೇಕು. ಈ ಬೌಲಿಂಗ್ ನೋಡಿ ಸ್ವತಃ ರಸಿದ್ ಮಲ್ಲಿಂಗ್ ಅವರೇ ಶಾಕ್ ಆದರು ಅಂತ ಹೇಳಬೇಕು. ಆ ರೀತಿ ಬೆಂಕಿ ಪ್ರೆಷರ್ ನೀಡಿದ್ದಾರೆ ನಮ್ಮ nuwan thushara RCB player ಅಂತ ಹೇಳಬೇಕು. ಹಾಗಾದರೆ ಯಾವ ರೀತಿ ಆಟ ಆಡ್ತಾರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ತಂಡ ಈ ವರ್ಷ ಯಾರನ್ನ ಕ್ಯಾಪ್ಟನ್ ಮಾಡಬೇಕು RCB team ಅಂತ ನಿಮ್ಗನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು 4,000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಕೂಡ ಆಗಿ. nuwan thushara ಗೊತ್ತಿರ್ಬೋದು, ಸೇಮ್ ಮಲ್ಲಿಂಗ ಥರನೇ ಆಕ್ಷನ್ ಇದೆ ಇವ್ರದ್ದು ಕೂಡ. ಇವರು ಕಳೆದ ವರ್ಷ ಮುಂಬೈ ಪರವಾಗಿ ಆಡಿದ್ರು, ಆದರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇತ್ತಿಲ್ಲ. ಆಗಿನ್ನೂ ಸ್ಟಾರ್ಟಿಂಗ್ ಆಗ್ತಿದ್ದಾಗ ಅದೊಂದು ಲೆಂತ್ ಇತ್ತಿಲ್ಲ, ಆದರೆ ಈಗ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಬೇಕು. ಯಾಕಂದರೆ ಇಂಟರ್ನ್ಯಾಷನಲ್ ಪಂದ್ಯಲ್ಲೂ ಕೂಡ ಭಾಗವಹಿಸಿದ್ದಾರೆ nuwan thushara ಅಂತ ಹೇಳಬೇಕು. ಇವರು ಇತ್ತೀಚೆಗೆ ಬೆಂಕಿ ಬೆಂಕಿ ಬೌಲಿಂಗ್ನ ಮಾಡ್ತಾರೆ ಅಂತ ಹೇಳ್ಬೇಕು. ಈಗ ಮತ್ತೆ ಬಾಂಗ್ಲಾದೇಶ್ ವಿರುದ್ಧ ODIಯಲ್ಲಿ 5 ಫಾರ್ ಅಂತ ತೆಗೆದಿದ್ದಾರೆ ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ODIಯಲ್ಲಿ ಬಾಂಗ್ಲಾದೇಶ್ ವಿರುದ್ಧ 20 ರನ್ನು ಕೊಟ್ಟು 5 ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಈಗ RCB ತಂಡಕ್ಕೆ ಬೌಲಿಂಗ್ ಸ್ಟ್ರೆಂತಲ್ಲಿ ಇನ್ನೊಂದು ಬಲ ಬರುತ್ತೆ ಗುರು. ಯಾಕಂತಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೊತ್ತಿರ್ಬೋದು, ಬಾಲು ಬೌನ್ಸ್ ಎಲ್ಲ ಅಂತಾರೆ, ಕೆಳಗೆ ಬತ್ತು ಅಂತ ಅಂದರೆ ಬ್ಯಾಟ್ಸ್ಮನ್ಗಳಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬೇಕು. ಇವರು ಮಲ್ಲಿಂಗ್ ಅಂತಾರೆ, ಇವ್ರದ್ದು ಸೇಮ್ ಆ್ಯಕ್ಷನ್ ಇರೋ ಕಾರಣದಿಂದಾಗಿ ಇವರು ಕೂಡ ಕೆಳಗೆ ಬಾಲ್ ಹೋಗುತ್ತೆ, ಅಷ್ಟೊಂದು ಬೌನ್ಸ್ ಹೇಳೋದಿಲ್ಲ, ಬ್ಯಾಟ್ಸ್ಮನ್ಗಳಿಗೆ ಸ್ಟ್ರಗಲ್ ಪಡ್ತಾರೆ ಆಗ ಅಂತ ಹೇಳಬೇಕು. ಈಗ RCB ತಂಡದ ಬೌಲಿಂಗ್ ಸ್ಟ್ರೆಂತ್ ಯಾವ ರೀತಿ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ. ಮತ್ತು ಮಲ್ಲಿಂಗ ಥರ ಆಕ್ಷನ್ ಇರೋ nuwan thushara ಅವರು ಈ ವರ್ಷ RCB ತಂಡ ಚಾನ್ಸ್ ಕೊಟ್ಟು ಪ್ಲೇಯಿಂಗ್ ಚಾನ್ಸ್ ಕೊಡುತ್ತಾ ಇಲ್ವಾ ಅಂತ ನಿಮ್ಗೇನು ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಇದೇ ರೀತಿ ಕ್ರಿಕೆಟು ಮತ್ತು ಸ್ಪೋರ್ಟ್ಸ್ ಯಾವುದೇ ರೀತಿ ಅಪ್ಡೇಟ್ ನಾನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮತ್ತು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye. ಏನಂತೀರಾ ಗುರು?